ಶಿರಸಿ ಸಿದ್ದಾಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ತುಂಬಾ ಒಳ್ಳೆಯ ವ್ಯಕ್ತಿ. ಅವರ ಒಳ್ಳೆತನಕ್ಕೆ ಮಾರು ಹೋಗಿ ಭೀಮಣ್ಣ ಪರ ಪ್ರಚಾರಕ್ಕೆ ಬಂದಿದ್ದೇನೆ. ಒಳ್ಳೆಯವರಿಗೆ ಜನ ಅವಕಾಶ ನೀಡಿ ಅವರಿಂದ ಕೆಲಸ ಪಡೆದುಕೊಳ್ಳಿ ಎಂದು ಕರುನಾಡ ಚಕ್ರವರ್ತಿ ಹಾಗೂ ಹ್ಯಾಟ್ರಿಕ್ ಹೀರೋ ನಟ Shivaraj Kumar ಹೇಳಿದರು. ಸಿದ್ದಾಪುರ ತಾಲೂಕಿನ ವಿವಿಧೆಡೆ ರೋಡ್ ಶೋ ನಡೆಸಿ ಪಟ್ಟಣದ ಗಾರ್ಡನ್ ಸರ್ಕಲ್ ಬಳಿ ನೆರೆದ ಸಾವಿರಾರು ಜನತೆಯನ್ನ ಉದ್ದೇಶಿಸಿ ಮಾತನಾಡಿ, ರೋಡ್ ಶೋದಲ್ಲಿ ಸೇರಿದ ಎಲ್ಲರಲ್ಲೂ ನಗುಮುಖ ಕಾಣ್ತಿದೆ. ಯಾವುದೇ ಕೆಲಸವನ್ನಾದ್ರೂ ಮನಸ್ಸಿನಿಂದ ಮಾಡಬೇಕು, ಯಾರನ್ನು ಆರಿಸಬೇಕಾದ್ರೂ ಮನಸ್ಸಿನಿಂದ ಆರಿಸಬೇಕು. ಭೀಮಣ್ಣ ಓರ್ವ ಒಳ್ಳೆಯ ವ್ಯಕ್ತಿ, ಅವರ ಒಳ್ಳೆತನಕ್ಕೆ ನಾನು ಅವರ ಪರವಾಗಿ ಪ್ರಚಾರಕ್ಕೆ ಬಂದಿದ್ದೇನೆ. ಭೀಮಣ್ಣ ಸದಾ ನಿಮ್ಮ ಕಣ್ಣೆದುರಿಗೆ ಸಿಗ್ತಾರೆ. ಅವರನ್ನ ಈ ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಅವರಿಂದ ಉತ್ತಮ ಕೆಲಸವನ್ನ ಪಡೆಯಿರಿ. ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗಬೇಕು. ಎಲ್ಲರೂ ಮನಸಾರೆ ಹಸ್ತದ ಗುರುತಿಗೆ ಮತ ನೀಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಭೀಮಣ್ಣ ಅವರನ್ನ ಆಯ್ಕೆ ಮಾಡಬೇಕಾಗಿ ಕೇಳಿಕೊಳ್ತೇನೆ. ಭೀಮಣ್ಣ ಚುನಾವಣೆಯಲ್ಲಿ ವಿಜಯಿಯಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಮತ್ತೊಮ್ಮೆ ಸಿದ್ದಾಪುರಕ್ಕೆ ಭೇಟಿ ನೀಡ್ತೇನೆ ಎಂದು ತಿಳಿಸಿದರು. ಈ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್, ಗೀತಾ Shivaraj Kumar ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಬಹಳ ಸಂತೋಷ ಆಯ್ತು. ಬೆಳಗ್ಗೆಯಿಂದ ನಿಮ್ಮ ಸಿದ್ದಾಪುರದ ಹೊರಗಡೆ ಗ್ರಾಮಾಂತರ ಆ ಕಾಮಗೋಡು, ಆ ಕೊಂಡಿ, ಆ ಜಾಗಕ್ಕೆಲ್ಲ ಬಂದು ಎಲ್ಲರ ಮುಖದಲ್ಲೂ ಒಂದೇ ನೋಡಿದ್ದು ನಗುಮುಖ ಹಾಗೂ ಒಂದು ನಂಬಿಕೆ, ಒಂದು ಪ್ರೋತ್ಸಾಹ, ಅವರ ಆಶೀರ್ವಾದನೇ ನಾನು ಕಂಡಿದ್ದು. ಇವತ್ತು ಇಷ್ಟು ಜನ ನಿಂತಿದ್ದೀರಾ ಎಲ್ಲರೂ. ನಾ ಒಂದೇ ಒಂದ್ ಹೇಳಕ್ ಬಯಸ್ತೀನಿ, ಏನೇ ಮಾಡಿದ್ರು ಹೃದಯದಿಂದ ನಾವು ಮಾಡ್ಬೇಕು, ಇಲ್ಲಿಂದ ಮಾಡಬಾರ್ದು. ಯಾವಾಗ್ಲೂ ಯಾವಾಗ ನಾವು ಹೃದಯದಿಂದ ಮಾಡ್ತೀವೋ ಅದು ಮನಸ್ಸಾರೆ ಮಾಡ್ದಂಗೆ. ನಾವ್ ಯಾರನ್ನೇ ಆರಿಸ್ಬೇಕೋ ಹೃದಯದಿಂದ ಆರಿಸ್ಬೇಕು. ಯಾಕಂದ್ರೆ ಅವ್ರು ಮಾಡ್ತಾರ ಅನ್ನೋ ಒಂದು ನಂಬಿಕೆಯಿಂದ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆ ನಂಬಿಕೆ ಈಡೇರುತ್ತೆ. ದಯವಿಟ್ಟು ನಾವ್ ಇಲ್ಲಿ ಬಂದು ನನ್ನ ನೋಡಕ್ಕಾದ್ರೂ ಸುಮ್ನೆ ಬಂದು ಕ್ಲಾಪ್ ತಟ್ಬಿಟ್ಟು ಹೋಗೋದೇನಿಲ್ಲ, ಪ್ರಯೋಜನ ಆಗಲ್ಲ. ನಾವು ಯೋಚನೆ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದ್ ಮನಸ್ಸಂತ ಇರುತ್ತೆ, ಆ ಮನಸ್ ಪ್ರಕಾರ ಮಾಡ್ಬೇಕು. ಮನಸ್ ಪ್ರಕಾರ ಯಾರು ಮಾಡ್ತದೆ ನಿಮ್ಗೆ ಗೊತ್ತಿರುತ್ತೆ. ಗೊತ್ತಿರ್ತಾ ಇಲ್ವಾ ಹೇಳಿ? ಎಲ್ರು ಕೇಳ್ತಾ ಇದ್ದೀನಿ, ಗೊತ್ತಿರ್ತಾ ಇಲ್ವಾ ಹೇಳಿ? ಸೊ ನಿಮ್ಮೆಲ್ರಿಗೂ ಮನಸ್ಸಾರ ನೀವು ಮಾಡಿ, ಮನಸಾರ ಮಾಡಿದ್ರೆ ಖಂಡಿತ. ನನಗೆ ಭೀಮನ್ ಯಾಕೆ ಬಂದೆ ಅಂದ್ರೆ ನಾನು 100% ಬಂದಿದೆ. ಒಂದು ಒಳ್ಳೆ ವ್ಯಕ್ತಿ, ಒಳ್ಳೆ ವ್ಯಕ್ತಿಗೆ ಯಾವಾಗ್ಲೂ ನಾವು ಜೊತೆಲಿರ್ಬೇಕು. ಯಾಕಂದ್ರೆ ಆ ಒಳ್ಳೆ ವ್ಯಕ್ತಿಯಿಂದ ಒಳ್ಳೆ ಕೆಲ್ಸಗಳು ನೀವು ಮಾಡಿಸ್ಕೋಬೇಕು, ಅದು ಇಂಪಾರ್ಟೆಂಟ್. ಬಂದು ಸುಮ್ನೆ ಹೋಗಿ ಗೆದ್ಬಿಟ್ಟು ಹೋಗ್ಬಿಡೋದಲ್ಲ, ಬಟ್ ಬಂದ ತಕ್ಷಣ ಆ ಕೆಲಸ ಮಾಡ್ಕೋ ಜವಾಬ್ದಾರಿ ಇದೆ. ಯಾಕಂದ್ರೆ ಇದೇ ಊರ್ಲಿರ್ತಾರೆ, ಸಿರ್ಸಿ ಪಕ್ಕ ಎಷ್ಟು ದೂರ ಇದೆ, ಒಂದು 30 ಕಿಲೋಮೀಟ್ರು. ಸುಮ್ನೆ ಏನು ಮಾಡ್ಲ ಅಂದ್ರೆ ಅಷ್ಟೇ ಹೋಗಿ ಕೂತ್ಕೊಂಡ್ಬಿಡ್ಬೋದು ಮನೆ ಮುಂದೆ, ಯಾಕ್ರಿ ಮಾಡ್ಲಿಲ್ಲ ಅಂತ ಕೇಳ್ಬಿಡ್ಬೋದು. ಅಷ್ಟು ಈಸಿ ಇವಾಗ ಬಿಡಬಾರ್ದು. ಯಾರೇ ನಮ್ಮೂರ ನಿಮ್ಮೂರ ಅದಲ್ಲ, ಒಟ್ಟಲ್ ಕರ್ನಾಟಕ ಅಷ್ಟೇ.
ನಮ್ ಕೆಲಸ ಮಾಡ್ಲಿಲ್ವಾ ಹೋಗ್ ಕೇಳ್ಬೇಕಾದ ನಮ್ದು ಅಲ್ವಾ? ಆ ಒಂದ್ ಭರವಸೆ ಇಟ್ಕೊಂಡು ಒಂದ್ ಒಳ್ಳೆ ವ್ಯಕ್ತಿನ ಭೀಮಣ್ಣನ ಗೆಲ್ಸ್ಬೇಕನ್ನೋದೇ ನನ್ನ ಆಸೆ, ತಮ್ಮ ಆಸೆನ ಆಗಿರ್ಬೇಕು. ಸೊ ಖಂಡಿತ ಇದೇ. ಯಾಕೋ ನಮ್ಮ ಹೆಣ್ಮಕ್ಳು ಸೌಂಡೇ ಇಲ್ಲ, ಯಾಕೋ ಎಲ್ಲ ಡಲ್ ಆಗಿದ್ದೀರಾ ನೀವೆಲ್ಲ. ಸೌಂಡ್ ಎತ್ತಬೇಕು, ಹೆಣ್ಮಕ್ಳ ಸೌಂಡ್ ಜಾಸ್ತಿ ಇವಾಗ. ಹೌದು, ಆ ಸೌಂಡ್ ಬರ್ಬೇಕು. ಆ ಸೌಂಡ್ ಬಂದಾಗ್ಲೇನೆ ನಮ್ಗೊಂದ್ ಭರವಸೆ, ಒಂದ್ ನಂಬಿಕೆ, ನಾವಿಲ್ಲಿ ಬಂದಿದ್ಕೂ ಸಾರ್ಥಕ ಆಗುತ್ತೆ ಅಷ್ಟೇ. ಇದೇ ಜೋಶು 10ನೇ ತಾರೀಕು ಗೊತ್ತು ಎಲ್ಲ ಯಾವ ಯಾವ ಕಡೆ ಯಾವ ಇದಕ್ಕೆ ಒತ್ತಬೇಕಂದ್ರೆ ನಿಮ್ಗೆ ಗೊತ್ತು. ಏನ್ ನಂಬರು, ಯಾವ್ದು ಚಿಹ್ನೆ ಯಾವ್ದು ಎಲ್ಲ ಗೊತ್ತೇ ಇದೆ. ಹೋಗ್ಬಿಟ್ಟು ಈಸಿಯಾಗಿ ಎರಡನೇದು ಏನು ಅಷ್ಟು ಕೆಳಗಡೆವರೆಗೂ ಹೋಗ್ಬೇಕಾಗಿಲ್ಲ, ಮೇಲ್ಗಡೆ ಒತ್ಬಿಟ್ಟು ಬಂದ್ಬಿಡ್ಬೋದು. ಹೋರಾಡಲಿ ನನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಹೊಯ್ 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 ಅರಹೊಯ್.
ಕಾರವಾರ ತಾಲೂಕಿನ ಅಮದಳ್ಳಿಯ ಶ್ರೀ ಮಹಾದೇವ ದೇವರ ನೂತನ ದೇವಸ್ಥಾನದ ಶಿಲಾನ್ಯಾಸವನ್ನ ದಕ್ಷಿಣಾನ್ಮಾಯಿ ಶ್ರೀ ಶಾರದಾ ಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಭಾರತಿ ತೀರ್ಥ ಮಹಾಸ್ವಾಮಿಗಳ ಪೂರ್ಣಾನುಗ್ರಹದೊಂದಿಗೆ ಜಗದ್ಗುರು ಶ್ರೀ ವಿಧುಶೇಖರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ನೆರವೇರಿಸಲಾಯಿತು. ಶಿಲಾನ್ಯಾಸದ ಮೊದಲು ಗುರುಗಳಿಗೆ ಮಹಿಳೆಯರಿಂದ ಕುಂಭಮೇಳದ ಸ್ವಾಗತ ನೀಡಲಾಯಿತು. ಬಳಿಕ ಮಹಾದೇವರಿಗೆ ಪೂಜೆ ಸಲ್ಲಿಸಿದ ಗುರುಗಳು ವಿವಿಧ ಕೈಂಕರ್ಯಗಳನ್ನು ನೆರವೇರಿಸಿ ಆಶೀರ್ವಚನದಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಕ್ಕಳಿಗೆ ದೇವರ ನಾಮಸ್ಮರಣೆಯ ಮಹತ್ವದ ಬಗ್ಗೆ ತಿಳಿಸಬೇಕು. ದೇವರ ನಾಮ ಶ್ಲೋಕಗಳನ್ನು ಪಾಲಕರು ಕಲಿಸಿಕೊಟ್ಟು ಭವಿಷ್ಯದಲ್ಲಿ ಮಕ್ಕಳು ಉತ್ತಮ ಸಂಸ್ಕಾರವಂತರಾಗಿ ಬಾಳುವಂತೆ ಪ್ರೇರಣೆ ನೀಡಬೇಕಿದೆ. ಈ ನಿಟ್ಟಿನಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡುವಂತೆ ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪುರೋಹಿತ ಪಾಂಡುರಂಗ ಜೋಶಿ, ಶ್ರೀ ಮಹಾದೇವ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಮತ್ತು ಶ್ರೀ ಮೋಕ್ತೇಸರ ಆಡಳಿತ ಸಮಿತಿ ಸದಸ್ಯರು, ಸಾರ್ವಜನಿಕರು ಇದ್ದರು.
ನಮಗೂ ಸಿಗುತ್ತೆ ಮತ್ತು ಮಕ್ಕಳಿಗೂ ಸಿಗುತ್ತೆ. ಹಾಗಾಗಿ ಅವರನ್ನು ಸಹ ಅಲ್ಲಿ ಕರ್ಕೊಂಡು ಹೋಗಬೇಕು. ಹಾಗಾಗಿ ಈ ರೀತಿಯಾಗಿ ಆ ದೇವರ ಒಂದು ಜೊತೆಗೆ ನಮಗೆ ಅನುಗ್ರಹವನ್ನು ಮಾಡತಕ್ಕಂತಹ ದೇವರ ಜೊತೆಗೆ ಇಂತಹ ಒಂದು ವಿಶೇಷವಾದ ಸಂಬಂಧವನ್ನು ಇಟ್ಟುಕೊಂಡಿರಬೇಕು. ಆ ದೇವರಿಗೆ ನಾವು ಎಷ್ಟು ಹತ್ತಿರ ಆಗ್ತೀವೋ ನಮ್ಮ ಜೀವನದಲ್ಲಿ ನಮಗೆ ಅಷ್ಟು ಒಳ್ಳೆಯದಾಗುತ್ತೆ. ಆದ್ದರಿಂದ ಈ ಒಂದು ಕಾರ್ಯವನ್ನು ಸಹ ಪ್ರತಿಯೊಬ್ಬರು ಸರಿಯಾಗಿ ಚೆನ್ನಾಗಿ ಜ್ಞಾಪಕ ಇಟ್ಟುಕೊಂಡು ಇದನ್ನು ಮಾಡಬೇಕು.
ಈ ಒಂದು ದೇವಸ್ಥಾನದ ನಿರ್ಮಾಣವು ಮಾಡುವುದಕ್ಕೋಸ್ಕರ ವಿಶೇಷವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. ಈ ಒಂದು ವಿಷಯ ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈಗಾಗಲೇ ಸುಮಾರು ಖರ್ಚು ಮಾಡಿ ದೇವಸ್ಥಾನದ ಕಾರ್ಯವನ್ನು ಮಾಡ್ತಾ ಇದ್ದೀರಿ, ಮತ್ತು ಮುಂದೆಯೂ ಸಹ ತುಂಬ ಕೆಲಸವು ನಡೆಯಲಿದೆ. ಈ ಎಲ್ಲ ಕೆಲಸಗಳು ಸಹ ಚೆನ್ನಾಗಿ ನಡೆಯಲಿ. ಅದಕ್ಕೆ ಬೇಕಾದಂತಹ ಎಲ್ಲ ವಸ್ತುಗಳನ್ನು ಮತ್ತು ಎಲ್ಲ ಧನ ರೂಪದಲ್ಲಿ ಅಥವಾ ವಸ್ತು ರೂಪದಲ್ಲಿ ಎಲ್ಲವೂ ಸಹ ಬೇಗ ಸಿಗುವ ಹಾಗೆ ಭಗವಂತ ಮಾಡ್ತಾನೆ, ಮಾಡಲಿ. ಎಲ್ಲ ರೀತಿಯಲ್ಲೂ ಸಹ ಅದು ಸಿಗುವ ಹಾಗೆ ಆಗಲಿ.
ಹನೇಹಳ್ಳಿ, ಗೋಕರ್ಣ, ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಾಲಿ ಶಾಸಕ ಹಾಗೂ ಕುಮಟಾ ಬಿಜೆಪಿ ಅಭ್ಯರ್ಥಿ ದಿನಕರ್ ಶೆಟ್ಟಿ ಶುಕ್ರವಾರ ಭರ್ಜರಿ ಪ್ರಚಾರ ಕೈಗೊಂಡರು. ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ದಿನಕರ್ ಶೆಟ್ಟಿ, ನಾಡುಮಾಸ್ಕೇರಿ, ಹನೇಹಳ್ಳಿ, ತೊರ್ಕೆ ಹಾಗೂ ಗೋಕರ್ಣ ಗ್ರಾಮ ಪಂಚಾಯತ್ ಭಾಗದ ಅಭಿವೃದ್ಧಿಗಾಗಿ ಬಿಜೆಪಿ ಸರ್ಕಾರ ಕಾರ್ಯರೂಪಕ್ಕೆ ತಂದಿರುವ ಯೋಜನೆಗಳ ಕುರಿತು ಸವಿಸ್ತಾರವಾಗಿ ವಿವರಿಸಿದರು. ಹಲವಾರು ಮಹತ್ವಪೂರ್ಣ ಯೋಜನೆಗಳನ್ನ ಬಿಜೆಪಿ ಸರ್ಕಾರ ಈ ಅವಧಿಯಲ್ಲಿ ನಿಮ್ಮ ಭಾಗಕ್ಕೆ ನೀಡಿದೆ. ಈ ಮೊದಲು ಯಾವ ಸರ್ಕಾರ ಕೂಡ ಈ ಭಾಗಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದ ಅನುದಾನ ನೀಡಿರಲಿಲ್ಲ ಎಂದು ಹೇಳಿದರು. ಕಿಸಾನ್ ಸನ್ಮಾನ್ ಮೂಲಕ ಪ್ರತಿ ವರ್ಷ 10,000ದಂತೆ ಕೇಂದ್ರ ಸರ್ಕಾರ ರೈತರಿಗೆ ನೀಡುತ್ತಿದ್ದು, 5 ವರ್ಷ 50,000 ರೂಪಾಯಿ ಆಗುತ್ತದೆ. ಚುನಾವಣಾ ಸಮಯದಲ್ಲಿ ಬಂದು ತಿಲಕ ಇಟ್ಟು ಉಡುಗೊರೆ ನೀಡಿ ಹೋಗುವವರನ್ನ ತಿರಸ್ಕರಿಸಿ ಜನರಿಗೆ ನಿರಂತರ ಸಹಾಯ ಸೌಲಭ್ಯ ನೀಡುವ ನಮಗೆ ಮತ ನೀಡಿ ಎಂದು ವಿವರಿಸಿದರು. ಕಳೆದ 5 ವರ್ಷದಲ್ಲಿ ಯಾರಿಗೂ ಉಪದ್ರವ ಕೊಟ್ಟಿಲ್ಲ ಎಂದ ಅವರು, ಜನರೊಳಗೆ ಜಗಳ ಏರ್ಪಡುವಂತೆ ಮಾಡಿ ಅವರನ್ನ ಒಟ್ಟಾಗಿಸಿ ರಾಜಿ ಮಾಡುವವರು ಇದ್ದು, ಇಂತಹ ಕೆಲಸವನ್ನ ನಾನು ಎಂದೂ ಮಾಡೋದಿಲ್ಲ, ಇಂಥವರನ್ನ ನೀವು ನಂಬಬೇಡಿ ಎಂದರು.
ಎಲ್ಲ ರಸ್ತೆ ಸಾಮಾನ್ಯವಾಗಿ 100ಕ್ಕೆ 75ರಷ್ಟು ರಸ್ತೆ ಮುಗಿಸ್ಕೊಟ್ಟಿದ್ದೇನೆ. 90% ರಸ್ತೆ ನಮ್ಮ ಅವಧಿಯಲ್ಲಿ ಈ ಭಾಗದಲ್ಲಿ ಆಗಿದೆ ಅಂತ ಹೇಳಿ ಚಂದ್ರಶೇಖರ್ ಹೇಳ್ತಾರೆ. ನೀವೇನು 33,000 ಲೀಡ್ ಕೊಟ್ಟಿದ್ರಿ, ಅದಕ್ಕೆ ಪೂರಕವಾಗಿ ನಾನು ನಿಮ್ಗೆ ಕೆಲಸ ಮಾಡ್ಕೊಡ್ಬೇಕಲ್ಲ. ಹೀಗಾಗಿ ಬಹಳಷ್ಟು ದೊಡ್ಡ ಮೊತ್ತ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ತಾಲೂಕಿನಲ್ಲ, ನಮ್ಮ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಹಣ ಬಹುಶಃ ಇದು ಲೀಡು ಇನ್ನೂ ತನಕ ಯಾರೂ ತಗೊಳ್ಳಿಲ್ಲಾಗಿದ್ರು. ಅದರ ನಂತರ ಇಷ್ಟು 1800 ಕೋಟಿ ನಮ್ಮ ಕ್ಷೇತ್ರಕ್ಕೆ ಯಾವ MLAನೂ ತರಲಿಲ್ಲಾಗಿದ್ರು. ನಾನು ಅಷ್ಟು ದೊಡ್ಡ ಅಮೌಂಟ್ ತಂದೆ. ಕಾರಣ ಅಂದ್ರೆ ನೀವು 33,000 ಲೀಡ್ ಕೊಟ್ಟಿದ್ದಕ್ಕೆ ನಿಮ್ಮದು ಒಂದು ಋಣ ತೀರಿಸ್ಬೇಕು ಅನ್ನುವಂಥ ವಿಷಯದಲ್ಲಿ ಆ ಹಣ ತಂದು ಈ ಭಾಗದಲ್ಲೆಲ್ಲ ಇಡೀ ನನ್ನ ಕ್ಷೇತ್ರದಾದ್ಯಂತ ಕುಮಟಾ ಮತ್ತು ಹೊನ್ನಾವರದಲ್ಲಿ, ಇವತ್ತು ಕುಮಟಾದಲ್ಲಿ ಸರ್ಕಾರಿ ಡಿಗ್ರಿ ಕಾಲೇಜು ಮಾಡಿಸಿದ್ದೇನೆ, ಆಮೇಲೆ ಮಿನಿ ವಿಧಾನಸೌಧ ಕಟ್ಸಿದ್ದೇನೆ. ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ಗಳು ಕಡಿಮೆ ಬೀಳ್ತಾ ಇತ್ತು, ಹಾಸ್ಟೆಲನ್ನು ಕಟ್ಸಿದ್ದೇವೆ. ITI ಕಾಲೇಜನ್ನು ಕಟ್ಸಿದ್ದೇನೆ. ಅಲ್ಲಿ ಹೊನ್ನಾವರದಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಸಿದ್ದೇನೆ, ಹೊನ್ನಾವರದಲ್ಲಿ ಡಿಗ್ರಿ ಕಾಲೇಜ್, ಹೀಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಮ್ಮ ಅವಧಿಯಲ್ಲಿ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ನಾವು ಸುಮಾರು 22 ಕೋಟಿ ಬಹಳ ದೊಡ್ಡ ಯೋಜನೆಯನ್ನ ತಂದಿದ್ದು ಅದೇ ನಾವು. ಅದರ ನಂತರ ಕಾರ್ಲೆಂಡ್ ಯೋಜನೆ, ಅದರ ನಂತರ ರಸ್ತೆ ಕಾಮಗಾರಿ ಅಥವಾ ಸ್ಕೂಲ್, ಹೈಸ್ಕೂಲ್ ಬಿಲ್ಡಿಂಗ್, ಇಂಥದ್ದೆಲ್ಲ ಕಾಮಗಾರಿಗಳನ್ನ, ಕೆಲಸಗಳನ್ನ ನಮ್ಮ ಪಕ್ಷ ಅಧಿಕಾರ ಇದ್ದಂತ ಬರೀ 2.5 ವರ್ಷದ ಅವಧಿಯಲ್ಲಿ ನಾವು ಇಷ್ಟು ದೊಡ್ಡ ಪ್ರಮಾಣದ ಹಣವನ್ನ ತಂದು ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನು ಸಹ ನಾವು ಮಾಡಿದ್ದೇವೆ.
ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು ಮಾತನಾಡಿ, ಗೋಕರ್ಣ ಹಾಗೂ ಸುತ್ತಮುತ್ತಲ ಭಾಗದ ಅಭಿವೃದ್ಧಿಗೆ ದಿನಕರ್ ಶೆಟ್ಟಿಯವರು ನೀಡಿದಷ್ಟು ಕಾಳಜಿಯನ್ನ ಹಿಂದಿನ ಯಾವ ಶಾಸಕರೂ ತೋರಿರಲಿಲ್ಲ. ಇಂತಹ ಅಭಿವೃದ್ಧಿಯ ಹರಿಕಾರರಾಗಿರುವ ದಿನಕರ್ ಶೆಟ್ಟಿಯವರನ್ನ ಇನ್ನೊಮ್ಮೆ ಅತಿ ಹೆಚ್ಚು ಮತ ನೀಡಿ ನಾವೆಲ್ಲರೂ ಗೆಲ್ಲಿಸೋಣ ಎಂದು ಹೇಳಿದರು. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಚುನಾವಣಾ ಸಂಚಾಲಕ ಎಂಜಿ ಭಟ್ ಮಾತನಾಡಿ, ನರೇಂದ್ರ ಮೋದಿಜಿಯವರು ಜಾರಿಗೆ ತಂದಿರುವ ಯೋಜನೆಗಳು ನೇರವಾಗಿ ಜನರನ್ನ ತಲುಪುತ್ತಿವೆ ಎಂದರು. ಗೋವಾದ ವಾಸ್ಕೋ ವಿಧಾನಸಭಾ ಕ್ಷೇತ್ರದ ಶಾಸಕ ಕೃಷ್ಣ ದಾಜಿ ಸಾಲ್ಕರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಹಾಲಕ್ಕಿ ಸಮಾಜದ ಮುಖಂಡ ಗೋವಿಂದ ಗೌಡ, ಸುಬ್ಬುಗೌಡ ಬಾವಿಕೊಡ್ಲ, ಚಂದ್ರಕಾಂತ್ ಶೆಟ್ಟಿ, ಪ್ರಭಾಕರ್ ಪ್ರಸಾದ್, ರಮೇಶ್ ಪ್ರಸಾದ್, ಮಹೇಶ್ ಶೆಟ್ಟಿ, ನಾಗೇಶ್ ಗೌಡ, ವಾಸುಗೌಡ, ಶ್ರೀನಿವಾಸ್ ನಾಯಕ್ ನಾಡು ಮಾಸ್ಕೇರಿ, ಸತೀಶ್ ಭಂಡಾರಿ, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಚಂದ್ರಶೇಖರ್ ನಾಯ್ಕ್, ಜಯರಾಮ್ ಹೆಗಡೆ, ಮಂಜು ಶೆಟ್ಟಿ, ಗಣಪತಿ ಗೌಡ, ನಾಡು ಮಾಸ್ಕೇರಿ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಕುಮಟಾ ಪುರಸಭಾ ಸದಸ್ಯರಾದ ತುಳಸುಗೌಡ, ಶಕ್ತಿ ಕೇಂದ್ರದ ಪ್ರಮುಖರಾದ ಸಣ್ಣುಗೌಡ, ಪ್ರಮುಖರಾದ ಗಣೇಶ್ ಪಂಡಿತ್, ನಿತ್ಯಾನಂದ್ ಶೆಟ್ಟಿ, ಭಾಸ್ಕರ್ ಚಂದಾವರ್, ಬೂತ್ ಅಧ್ಯಕ್ಷರು, ಪೇಜ್ ಪ್ರಮುಖರು, ಪಕ್ಷದ ಅಭಿಮಾನಿಗಳು ಉಪಸ್ಥಿತರಿದ್ದರು. Karavali Munjavu digital news, Vinayak Shastri, Gokarna. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.